ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಪಲಾವ್ ಮಾಡ್ತಾಯಿದ್ದೀನಿ ನೋಡಿ. ಇದಕ್ಕೆ ಪಲಾವ್ಗೆ ಅಂದರೆ ಎಲ್ಲ ತರಕಾರಿ ಹಾಕಿ ಪಲಾವ್ ಮಾಡ್ತಾಯಿದ್ದೀನಿ. ತರಕಾರಿ ಜೊತೆಗೆ soya ಚಂಗ್ ಹಾಕಿದ್ದೀನಿ, ಹಾಕ್ತಾಯಿದ್ದೀನಿ soya ಚಂಗ್. ನೋಡಿ, ನಾನು ಎಲ್ಲ ತರಕಾರಿನೂ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮಟೊ ಒಂದು ಹೆಚ್ಚಿಟ್ಕೋಬೇಕು. ಎಲ್ಲ ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು, ನವಿಲು ಕೋಸು, ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಚಿದ ಸಣ್ಣಕ್ಕೆ ಉದ್ದುದ್ದಕ್ಕೆ ತೆಳ್ಳಗೆ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೆಟೊನೂ ಹಾಗೇ ಚೌಕ್ ಹೆಚ್ಚಿಟ್ಕೋಬೇಕು, ಇಲ್ಲ ಉದ್ದುದ್ದನ್ನು ಹೆಚ್ಚಿಟ್ಕೋಬೋದು. ಮತ್ತು ಇದಕ್ಕೆ ಬೇಕಾಗಿರೋ ಮಸಾಲೆ ಸಾಮಾನು ಬೆಳ್ಳುಳ್ಳಿ, ಹಸಿಶುಂಠಿ, ಚಕ್ಕೆ, ಲವಂಗ, ಚಕ್ರ ಮೊಗ್ಗು, ಮತ್ತು ಹಸಿಮೆಣಸಿನ್ಕಾಯಿ, ಪಲಾವ್ ಎಲೆ, ಮತ್ತು ಪುದೀನ ಸೊಪ್ಪು ಇಷ್ಟೆಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು. ಇದು ಮಸಾಲೆ ನಾನು ಇದನ್ನು ಹಾಕಿ ನಿಮಗೆ ಮಸಾಲೆ ಮಾಡೋದು ತೋರಿಸ್ತೀನಿ ನೋಡಿ. ಈಗ ನಾನು ಇದನ್ನು ಟೊಮೆಟೊ ಹೆಚ್ಚಿಟ್ಕೊತೀನಿ. ಈಗ ಟೊಮೆಟೊ ಹೆಚ್ಚಿಟ್ಕೊತೀನಿ. ಇದನ್ನೆಲ್ಲ ತೊಟ್ಟನ್ನು ಪೂರ್ಣ ತೆಗೆದುಬಿಡಬೇಕು. ತೊಟ್ಟು ಇಟ್ಕೋಬಾರ್ದು, ತೊಟ್ಟನ್ನು ತಿನ್ನಬಾರ್ದು. ಈರುಳ್ಳಿ ಒಳಗೂ ಅಷ್ಟೇ ತುಂಬ ಕಪ್ಪು ಕಲೆ ಇರೋಂಥ ತುಂಬ ಇದಿರುತ್ತೆ. ಅದು ಈಗ ಹೋದರೂ ಅಷ್ಟೇ ಒಂದು ಲೇಯರ್ ಫಸ್ಟು ಒಂದು ಲೇಯರ್ ಹೋದರೂ ಅಷ್ಟೇ ಅದನ್ನು ತೆಗೆದು ಬಿಡಬೇಕು, ಅದನ್ನು ತಿನ್ನೋಕೆ ಹೋಗಬಾರ್ದು. ತೆಗೆದು ಸ್ವಚ್ಛಾಗಿ ತೊಳೆದು ಮಾಡಬೇಕು. ಈಗಿನ ತರಕಾರಿ ಎಲ್ಲ ತರಕಾರಿನೂ ಅಷ್ಟೇ ಸ್ವಚ್ಛಾಗಿ ಉಪ್ಪು ನೀರಲ್ಲಿ ಸುಮಾರು ಒಂದು ತೊಳೆದು ಒಂದು ಅರ್ಧ ಒಂದು 10 ನಿಮಿಷ ತೊಳೆದು ನೀರಲ್ಲಿ ಹಾಕಿಟ್ಟು ಯೂಸ್ ಮಾಡಬೇಕು. ನೋಡಿ, ಆಯಿತು. ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ನಾನು ಮಿಕ್ಸಿಗೀಗ ಬೆಳ್ಳುಳ್ಳಿ ಒಂದು 10-12 ಬೆಳ್ಳುಳ್ಳಿ ಅಥವಾ 10 ಒಂದು 4-5 ಅಂತೂ ಇಡೇ ಬೆಳ್ಳುಳ್ಳಿ ಬೇಕು. ಬೆಳ್ಳುಳ್ಳಿ, ಶುಂಠಿ, ನೋಡಿ ಶುಂಠಿ ಇಷ್ಟು ಹಾಕಿದ್ದೀನಿ. ಸುಮಾರು ಒಂದು ಹೆಬ್ಬೆಟ್ಟಷ್ಟು ಶುಂಠಿ, ಒಂದೆರಡು ಇಷ್ಟು ನೋಡಿ, ಒಂದೆರಡು ಚಕ್ಕೆ, ಒಂದು 4 5, ಒಂದು 5 ನೋಡಿ, 5 ಅಥವಾ 6, 6. ಇದು ಎಷ್ಟು ಅಂದರೆ ಒಂದು 2 ಚಟಾಕಿಗೆ, ಅಂದರೆ 2 ಪಾವು, ಅಂದರೆ ಕಾಲು ಪಾವು ಅಂತಿರಲ್ಲ, ಅದರಲ್ಲಿ 2 ಕಾಲು ಪಾವು, 2 ಕಾಲು ಪಾವಿಗಿದು 5 ಅಥವಾ 6 ನೋಡಿ, 6 ತೊಗೊಂಡಿದ್ದೀನಿ, 6 ಹಾಕಿದ್ದೀನಿ. ಇದು ಇಷ್ಟನ್ನು ನಾನು ಫಸ್ಟ್ ಮಿಕ್ಸಿ ಮಾಡ್ಕೊತೀನಿ. ನೋಡಿ, ನಾನು ಮಿಕ್ಸಿ ಮಾಡಿದ್ದೀನಿ. ಈಗ ಇದಕ್ಕೆ ನಾನೇನು ಮಾಡ್ತೀನಿ, ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ. ಕೊತ್ತಂಬರಿ ಸೊಪ್ಪು, ಪುದೀನ, ಇದನ್ನು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಹಾಕಿದ್ದನ್ನು ಮತ್ತೊಂದು ಸರಿ ಏನು ಮಾಡ್ತೀನಿ, ಡ್ರೈ ಮಾಡ್ತೀನಿ. ಅಂದರೆ ಸಣ್ಣಕ್ಕೆ ರುಬ್ಬಾರ್ದು, ಸ್ವಲ್ಪ ಮೀಡಿಯಮ್ಮು ಇದರಲ್ಲಿ ರುಬ್ಬಬೇಕು. ತುಂಬ ಸಣ್ಣಕ್ಕೆ ನೈಸ್ ರುಬ್ಬಾರ್ದು, ತರಿ ತರಿಯಾಗೂ ಇರಬಾರ್ದು, ನೈಸು ಇರಬಾರ್ದು. ತುಂಬ ಘಾಟ ಇದೆ ನೋಡಿ. ನಾನು ಮಿಕ್ಸಿ ಮಾಡಿದ್ದೀನಿ ನೋಡಿ. ಈ ಲೋಟದಿಂದ ನಾನು 2 ಲೋಟ ತೊಗೊಂಡಿದ್ದೀನಿ. ಇದು ಕಾಲು ಪಾವಿದು. ಈ ಲೋಟದಿಂದ 2 ಲೋಟ ತೊಗೊಂಡಿದ್ದೀನಿ ಅಕ್ಕಿನ. ಅಕ್ಕಿ ನೋಡಿ, 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಮನೆಯಲ್ಲಿ ಉಪಯೋಗಿಸೋದು ಊಟ ಮಾಡೋಂಥ ಅಕ್ಕಿನೇ ನಾನು ರೈಸೇ ತೊಗೊಂಡಿದ್ದೀನಿ. ಇದನ್ನು ನಾನು ಏನು ಬಾಸುಮತಿ ಅಕ್ಕಿ ತೊಗೊಂಡಿಲ್ಲ, ನಾನು ಡೈಲಿ ಯೂಸ್ ಮಾಡೋಂಥ ಅಕ್ಕಿನೇ ತೊಗೊಂಡಿದ್ದೀನಿ. ಇದನ್ನು ನಾನು ಒಂದು ಈಗ ಒಗ್ಗರಣೆ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ತೊಳೆದು ನೀರು ಹಾಕಿ ನೆನೆಸಿಡಬೇಕು. ನೋಡಿ, ನಾನು ನೆನೆಸಿಟ್ಟಿದ್ದೀನಿ ಅಕ್ಕಿನ. ಅಕ್ಕಿ ನೆನೆಸಿದ್ದೀನಿ. ಈಗ ಈ ಸ್ಪೂನಿಂದ ನಾನು ಎರಡು ಸ್ಪೂನ್, ಫುಲ್ 2 ಸ್ಪೂನು ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ನಾನು ಈಗ ಚಕ್ಕೆ, ಚಕ್ರ ಮೊಗ್ಗು, ಏಲಕ್ಕಿನ ಬಿಡಿಸಿ ಹಾಕಿದರೆ ಚೆನ್ನಾಗಿರುತ್ತೆ. ಏಲಕ್ಕಿ, ಒಂದು 5 ಲವಂಗ, ಪಲಾವ್ ಎಲೆ, ಈರುಳ್ಳಿ, ಈರುಳ್ಳಿ ಒಂದು 4 ಈರುಳ್ಳಿ, ಮೀಡಿಯಮ್ ಸೈಜಾದ್ರೆ 4, ದೊಡ್ಡ ಈರುಳ್ಳಿ ಆದರೆ 2 ಆದರೆ ಸಾಕು. ಒಂದು 4-5 ಈರುಳ್ಳಿ, 4 ಮೀಡಿಯಮ್ ಸೈಜ್ ಆದರೆ. ನವಿಲು ಕೋಸು ಹಾಕ್ತೀನಿ. ನವಿಲು ಕೋಸು, ಕ್ಯಾರೆಟು, ಬೀನ್ಸು, ಎಲ್ಲ ತರಕಾರಿನೂ ಹಾಕ್ತೀನಿ. ಬೀನ್ಸು, ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಈಗ ಹಾಕ್ತೀನಿ. ಅರಿಶಿನ ಮತ್ತು ಉಪ್ಪು ಹಾಕಿದ್ದೀನಿ. ಈಗ ನಾನು ಇದಕ್ಕೆ ಸೋಯಾಬೀನ್ ಹಾಕ್ತೀನಿ, soya ಚಂಕ್ ಹಾಕಿದ್ದೀನಿ. ನಾನು 4 ಹಾಕ್ತೀನಿ, ಭಾಳ ಹಾಕಲ್ಲ. ಎಲ್ಲ ತರಕಾರಿ ಜಾಸ್ತಿ ಇರೋದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ತೀನಿ. soya ಚಂಕ್ ಹಾಕ್ತೀನಿ. ನಿಮ್ಮ ಮನೇಲಿ ಇದ್ದಿದ್ದ ಅವರೆಕಾಳು, ನೆನೆಸಿಟ್ಟಿದ್ದ ಅವರೆಕಾಳು, ಬಟಾಣಿ, ಕಡಲೆಕಾಳು, ಯಾವುದೇ ತರಕಾರಿ ಇದ್ರೂ ಹಾಕ್ಬೋದು, ತುಂಬ ಚೆನ್ನಾಗಾಗುತ್ತೆ. ಬರೀ ಕಡಲೆಕಾಳು, ಬಟಾಣಿ ಒಂದು ಮತ್ತು ಗೋಡಂಬಿ ಇದನ್ನು ಹಾಕಿ ಮಾಡಿದರೂ ಪಲಾವ್ ತುಂಬ ಚೆನ್ನಾಗಿರುತ್ತೆ. ನಾನು ಗೋಡಂಬಿ ಏನು ಹಾಕಿಲ್ಲ ಈಗ. ಈಗ ನಾನು ಇದು ಮೊದಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಕ್ಸ್ಟ್ರಾ ಮಾಡಿಟ್ಕೊಂಡಿದ್ರೆ ನೀವು ಮೊದಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈ ಟೈಮಿಗೆ ಹಾಕ್ಬೋದು. ಆದರೆ ನಾನು ಎಲ್ಲ ಮಿಕ್ಸಿ ಜೊತೆಗೇ ಮಾಡಿಟ್ಕೊಂಡಿದ್ದೀನಿ. ಈಗ ಮಿಕ್ಸಿ ಒಳಗೆ ಹಾಕ್ತಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಎಲ್ಲ. ಅದಕ್ಕೆ ಅದನ್ನು ಈಗ ಹಾಕ್ತೀನಿ. ಏನು ಮಿಕ್ಸಿ ಮಾಡಿದ್ನಲ್ಲ, ಶುಂಠಿ ಬೆಳ್ಳುಳ್ಳಿ ಚಕ್ಕೆ ಲವಂಗ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈಗ ಹಾಕಿದ್ದೀನಿ. ಪುದೀನ, 1 ಸ್ಪೂನ್ ಜೀರಿಗೆ ಪುಡಿ, 2 ಸ್ಪೂನ್ ಧನಿಯಾ ಪೌಡ್ರು, 2 ಸ್ಪೂನ್ ಧನಿಯಾ ಪೌಡ್ರು.
ಈಗ ಟೊಮಟೊ ಹಾಕ್ತೀನಿ. ಟೊಮಟೊನೂ ಅಷ್ಟೇ ಮೀಡಿಯಮ್ ಸೈಜ್ ಇದ್ದರೆ ಒಂದು 4, ದೊಡ್ಡ ಸೈಜಿದ್ದು ಭಾಳ ದೊಡ್ಡ ಸೈಜ್ ಇದ್ದರೆ ಒಂದು 3, 4, 5. ಮಗ್ಗದಲ್ಲಿ ಬಿಸಿನೀರು ಇಟ್ಕೊಂಡಿದ್ದೀನಿ. ಬಿಸಿನೀರು ಇಟ್ಕೊಂಡ್ರೆ ಬೇಗ ಆಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ನೀರು ಕಾಯಕ್ಕಿಟ್ಟಿದ್ದೀನಿ. ಇದಕ್ಕೀಗ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಯಾವಾಗ ನೀರು ಹಾಕ್ತೀವಲ್ಲ ಆವಾಗ ಉಪ್ಪು ನೋಡಿದರೆ ಗೊತ್ತಾಗುತ್ತೆ. ಉಪ್ಪು ನೀರಿಗೆ ಉಪ್ಪು ಕರೆಕ್ಟಾಗಿ ಇದ್ದಂಗೆ ಹಾಕಿದರೆ ಆವಾಗ ರೈಸಿಗೂ ಕರೆಕ್ಟಾಗುತ್ತೆ. ಈಗ ಮೊದಲೇ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಒಂದು ಲೋಟಕ್ಕೆ 2 ಲೋಟ ನೀರು, ಸ್ವಲ್ಪ ಕಡಿಮೆ ಮಾಡ್ಬೋದು. ಒಂದು ಲೋಟ ಇದಕ್ಕೆ 2 ಲೋಟ ನೀರು ಹಾಕಿದರೆ ಕರೆಕ್ಟ್ ಆಗುತ್ತೆ. ಇದಕ್ಕೆ ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ. ಮೊಸರು ಬಜ್ಜಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕ್ಯಾರೆಟು, ಸೌತೆಕಾಯಿ. ಮನೆಯಲ್ಲೇ ಮಾಡಿದ ಮೊಸರಿದು. ಇದಕ್ಕೆ ಬೇಕಂದರೆ ಸ್ವಲ್ಪ ನೀರು ಹಾಕ್ಬೋದು, ನೀರು ಹಾಕ್ಕೊಂಡು ಮಾಡ್ಕೋಬೋದು. ಸ್ವಲ್ಪ ಉಪ್ಪು, ಪಲಾವ್ ರೆಡಿ ನೋಡಿ, ಬಿಸಿ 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 ಪಲಾವ್ ರೆಡಿ. ಹೇಗಿದೆ ಹೇಗಿದೆ ನೋಡಿ, ಕಾಮೆಂಟ್ಸ್ ಮಾಡಿ. ಇದ್ರ ಜೊತೆ ಮೊಸರು ಬಜ್ಜಿ, ಮೊಸರು ಬಜ್ಜಿ, ಪಲಾವ್, ಮೊಸರು ಬಜ್ಜಿ. ಹೇಗಿದೆ ನೋಡಿ, ನೋಡಿ ಹೇಳಿ ನೋಡಿ. ಪಲಾವ್, ಮೊಸರು ಬಜ್ಜಿ ಪಲಾವ್ ರೆಡಿ ಆಯಿತು ನೋಡಿ. ಓಕೆ, ಬಾಯ್.